Hello, hi, ನಮಸ್ಕಾರ. Welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ಸೌಂದರ್ಯ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ನಾವು ನಮ್ಮ ದೇಹದ ಅಥವಾ ನಮ್ಮ ಮುಖದ ಸೌಂದರ್ಯ ಚೆನ್ನಾಗಿ ಕಾಣಲಿ ಅಂತ ಹೇಳಿ ನಾನಾ ರೀತಿಯ ಸರ್ಕಸ್ಗಳನ್ನ ಮಾಡ್ತಾ ಇರ್ತೀವಿ. ಆದರೆ ಬಹಳ ಹಿಂದಿನ ಕಾಲದಿಂದ ನಮ್ಮ ಹಿರಿಕರು ಪ್ರಕೃತಿ ದತ್ತವಾದಂತಹ ಸೌಂದರ್ಯವರ್ಧಕಗಳನ್ನೇ ಉಪಯೋಗ ಮಾಡ್ತಾ ಬಂದರು. ಅವರ ಸೌಂದರ್ಯವನ್ನು ಸಹ ಕಾಪಾಡ್ತಾ ಇದ್ರು. ಆದರೆ ಕಾಲ ಕಳೆದಂತೆ ಹಲವಾರು ಕಂಪನಿಗಳು ಲಗ್ಗೆ ಇಟ್ಟು ಆ ಸೌಂದರ್ಯವರ್ಧಕಗಳನ್ನು ರೆಡಿಮೇಡ್ ಆಗಿ ಮಾಡಿ ಮಾರುಕಟ್ಟೆಗೆ ಬಿಟ್ಟು, ಹಾಗೆಯೇ ಕಾಲ ಕಳೆದಂತೆ ಇವತ್ತಿನ ಪ್ರಪಂಚದಲ್ಲಿ ಎಲ್ಲ ಸೌಂದರ್ಯವರ್ಧಕಗಳು ಕೂಡ ರಾಸಾಯನಿಕವಾಗಿ ಮಾರ್ಪಟ್ಟಿವೆ. ಆದರೆ ನಮ್ಮ ಹಿರಿಕರು ಉಪಯೋಗ ಮಾಡ್ತಿದ್ದಂತಹ ಕೆಲವೊಂದು ಸೌಂದರ್ಯವರ್ಧಕಗಳು ಇವಾಗ ಪುನೊಮ್ಮೆ ಪ್ರಚಲಿತಕ್ಕೆ ಬರ್ತಾ ಇದೆ. ಆದರೆ ರಾಸಾಯನಿಕಯುಕ್ತವಾಗಿ ಮಾರುಕಟ್ಟೆಯಲ್ಲಿ ಸಿಗುವಂಥದ್ದು. ನಾನಿವತ್ತು ನಿಮಗೆ ಹೇಳಲಿಕ್ಕೆ ಹೊರಟಿರುವಂತಹ ಒಂದು ಸೌಂದರ್ಯವರ್ಧಕ ಅಂತಂದರೆ ಆಕ್ಟಿವೇಟೆಡ್ ಚಾರ್ಕೋಲ್ ಅಥವಾ ಇದ್ದಿಲು. ಈ ಇದ್ದಿಲು ಅನ್ನೋದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ನಮ್ಮ ಸಂಪ್ರದಾಯದಲ್ಲಿ ಬಹಳ ಹಿಂದಿನ ಕಾಲದಿಂದಲೂ ಬಳಕೆಯಲ್ಲಿ ಇದ್ದಂಥದ್ದು. ಆದರೆ ನಮ್ಮ ದುರದೃಷ್ಟಕ್ಕೆ ಕೆಲವೊಂದು ಕಂಪನಿಗಳು ನಮ್ಮ ಭಾರತಕ್ಕೆ ಕಾಲಿಟ್ಟು ನಮ್ಮ ಸಾಂಪ್ರದಾಯಿಕವಾದಂತಹ ಈ ಇದ್ದಿಲನ್ನು ಆಚೆ ಹಾಕ್ತು. ಹಾಗೆ ಈಗ ಅದೇ ಕಂಪನಿಗಳು ಈ ಇದ್ದಿಲನ್ನ ಉಪಯೋಗ ಮಾಡಿಕೊಂಡು ಕೆಲವೊಂದು ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಬಿಡ್ತಾ ಇದೆ. ಅದನ್ನು ನಾವು ಉಪಯೋಗ ಕೂಡ ಮಾಡ್ತಾ ಇದ್ವಿ. ಆದರೆ ಆ ಉತ್ಪನ್ನಗಳು ಸಂಪೂರ್ಣವಾಗಿ ರಾಸಾಯನಿಕಯುಕ್ತವಾಗಿರುತ್ತೆ. ರಾಸಾಯನಿಕಯುಕ್ತವಾಗಿರುವಂತಹ ಈ ಉತ್ಪನ್ನಗಳನ್ನು ನಾವು ಉಪಯೋಗ ಮಾಡೋದ್ರಿಂದ ನಮ್ಮ ಚರ್ಮ ಆಗಲಿ ನಮ್ಮ ಆರೋಗ್ಯವಾಗಲಿ ಬಹಳಷ್ಟು ಹದಗೆಡ್ತಾ ಇದೆ. ಹಾಗಾದರೆ ರಾಸಾಯನಿಕ ಮುಕ್ತವಾಗಿ ನಾವು ಇದನ್ನು ಹೇಗೆ ಉಪಯೋಗ ಮಾಡಬಹುದು? ಇನ್ನು ಈ ಚಾರ್ಕೋಲನ್ನು ಸೌಂದರ್ಯವರ್ಧಕವಾಗಿ ಎಲ್ಲೆಲ್ಲ ಉಪಯೋಗ ಮಾಡ್ತಾ ಇದ್ದಾರೆ? ಈ face wash, face scrub, face mask, ಹಾಗೆಯೇ ಸಾಬೂನುಗಳಲ್ಲಿ. ನಾನು ಇವತ್ತು ನಿಮಗೆ ಹೇಳಲಿಕ್ಕೆ ಬಂದಿರುವಂಥದ್ದು ಆಕ್ಟಿವೇಟೆಡ್ ಚಾರ್ಕೋಲ್ ಸೋಪಿನ ಬಗ್ಗೆ. ಈ ಸೋಪಿನ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಈ ಆಕ್ಟಿವೇಟೆಡ್ ಚಾರ್ಕೋಲಿಂದ ನಮ್ಮ ಸ್ಕಿನ್ಗೆ ಏನೆಲ್ಲ ಲಾಭಗಳಿದೆ ಅನ್ನೋದು ನಾವು ಮೊದಲು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡಿಬೋದು. ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡಬಹುದು. ಸ್ನೇಹಿತರೆ, ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಪುರುಷ ಆಗಿರಲಿ ಅಥವಾ ಮಹಿಳೆ ಆಗಿರಲಿ ತಮ್ಮ ಅಂದ ಚಂದ ತುಂಬ ಚೆನ್ನಾಗಿ ಕಾಣಬೇಕು ಅಂತ ಹೇಳಿ ಬಯಸ್ತಾರೆ. ಇದು ತಪ್ಪು ಕೂಡ ಅಲ್ಲ. ನಾವು ನಮ್ಮ ಅಂದಚಂದವನ್ನು ಹೆಚ್ಚು ಮಾಡುವಂತಹ ಭರದಲ್ಲಿ ನಾವು ಬಹಳಷ್ಟು ಕೆಮಿಕಲ್ ಅಥವಾ ರಾಸಾಯನಿಕ ಯುಕ್ತವಾದಂತಹ ಉತ್ಪನ್ನಗಳನ್ನ ಉಪಯೋಗ ಮಾಡ್ತಾ ಇದ್ವಿ. ಇದರಿಂದ ತುಂಬ ಸ್ಕಿನ್ ಪ್ರಾಬ್ಲಮ್ಗಳು ಬರುತ್ತೆ, ನಮ್ಮ ಆರೋಗ್ಯ ಹಾಳಾಗತ್ತೆ. ನಾವು ಅಂದ್ಕೊಳ್ತೀವಿ ಮುಖಕ್ಕೆ ಹಚ್ಚಿದ್ರೆ ನಮ್ಮ ಹೆಲ್ತ್ ಹೇಗೆ ಹಾಳಾಗತ್ತೆ, ಚರ್ಮ ಹಾಳಾಗತ್ತೆ, ಓಕೆ, ಹೆಲ್ತ್ ಹೇಗೆ ಹಾಳಾಗತ್ತೆ ಅಂತ ಹೇಳಿ.
ನಾನು ತುಂಬ ವಿಡಿಯೋಗಳಲ್ಲಿ ಸಹ ಹೇಳಿದ್ದೆ, ಅಥವಾ ನೀವು ಕೂಡ ವಿಜ್ಞಾನವನ್ನು ಓದುವಾಗ ನೀವು ಅಲ್ಲಿ ತಿಳ್ಕೊಂಡಿರ್ತೀರಿ, ನಮ್ಮ ಚರ್ಮದ ಮೇಲೆ ಸಣ್ಣ ಸಣ್ಣ ರಂಧ್ರಗಳಿದೆ ಅಂತ ಹೇಳಿ. ನಾವು ಯಾವುದೇ ಒಂದು ಕೆಮಿಕಲ್ ನಮ್ಮ ಚರ್ಮದ ಮೇಲೆ ಹಾಕೋದ್ರಿಂದ ಅದು ನಮ್ಮ ದೇಹದ ಒಳಗಡೆ ಹೋಗುತ್ತೆ. ನಮ್ಮ ದೇಹದ ಒಳಗಿರುವಂತಹ ಹಲವಾರು ಅಂಗಗಳ ದೌರ್ಬಲ್ಯಕ್ಕೆ ಹಾಗೆಯೇ ಅಂಗಗಳ ಅನಾರೋಗ್ಯಕ್ಕೆ ಕಾರಣವಾಗುತ್ತೆ. ಈ ಚಾರ್ಕೋಲ್ನ ಉಪಯೋಗ ಮಾಡೋದು ನಮ್ಮ ಸ್ಕಿನ್ನಿಗೆ ಏನೆಲ್ಲ ಲಾಭಗಳಿವೆ? ಮೊದಲನೇದಾಗಿ ಈ ಚಾರ್ಕೋಲ್ ನಮ್ಮ ಚರ್ಮಕ್ಕೆ ಬಹಳಷ್ಟು ಆರೋಗ್ಯಪೂರ್ಣವಾದಂತಹ ಒಂದು ವಸ್ತು. ಈ ಚಾರ್ಕೋಲ್ ನಾವು ಉಪಯೋಗ ಮಾಡಿಕೊಂಡು ನಮ್ಮ ಚರ್ಮವನ್ನು ನಾವು ವಾಶ್ ಮಾಡೋದ್ರಿಂದ ಮೊದಲನೇದಾಗಿ ಎಣ್ಣೆ ಅಂಶ ಹೋಗುತ್ತೆ, ಬೇಡವಾದಂತಹ ಸತ್ತ ಜೀವಕೋಶಗಳನ್ನು ತೆಗೆದು ಹಾಕತ್ತೆ. ಹಾಗೆ ನಮ್ಮ ಈ ಚಿಕ್ಕ ಚಿಕ್ಕ ರಂಧ್ರಗಳು ಏನು ಬ್ಲಾಕ್ ಆಗಿರುತ್ತೋ ಅದನ್ನು ಅನ್ಬ್ಲಾಕ್ ಮಾಡುತ್ತೆ. ನಮ್ಮ ಚರ್ಮ ಸರಾಗವಾಗಿ ಉಸಿರಾಡಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಹಾಗೆ ಕೊನೆಯದಾಗಿ ನಮ್ಮ ಸೌಂದರ್ಯವನ್ನು ಹೆಚ್ಚಿಸುತ್ತೆ, ಕಾಂತಿಯುತವಾದಂತಹ ಮುಖಕ್ಕೆ ಒಂದು ಕಾರಣವಾಗತ್ತೆ. ನಾವು ನೇರವಾಗಿ ಈ ಚಾರ್ಕೋಲ್ ಅಥವಾ ಇದ್ದೆಲ್ಲ ಉಪಯೋಗ ಮಾಡೋದ್ರಿಂದ ನಮ್ಮ ಮುಖ ಕಪ್ಪಾಗುತ್ತೆ. ಇದನ್ನು ನಾವು ಪುನಃ ತೊಳಿಬೇಕು ಅಂತಂದರೆ ಬಹಳಷ್ಟು ಕಷ್ಟ ಬೀಳಬೇಕಾಗತ್ತೆ. ನಮಗೆ ಈ ಬ್ಯುಸಿ ಲೈಫಲ್ಲಿ ಅದು ಬಹಳಷ್ಟು ಕಷ್ಟ ಸಾಧ್ಯ. ಇದಕ್ಕೆ ಪೂರಕವಾಗಿ ನಾವು ನಿಮಗೆ ಆಕ್ಟಿವೇಟೆಡ್ ಚಾರ್ಕೋಲ್ ಸೋಪನ್ನು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ನಾವು ಇದನ್ನು ತುಂಬ ವರ್ಷಗಳಿಂದ ನಾವು ಮಾಡ್ತಾ ಇದ್ದೇವೆ. ತುಂಬ ಜನ ಯೂಸ್ ಮಾಡಿದ್ದಾರೆ, ಒಂದು ಉತ್ತಮವಾದಂತಹ ಬೆನಿಫಿಟನ್ನು ಸಹ ಪಡೆದಿದ್ದಾರೆ. ನಾನು ಯಾಕೀಗ ಪುನಃ ಈ ಸೋಪ್ನ ಬಗ್ಗೆ ಹೇಳ್ತಿದ್ದೀನಿ ಅಂತಂದರೆ, ತುಂಬ ಜನ ನನಗೆ ಮೆಸೇಜ್ ಹಾಕೋದೇನಂತಂದರೆ, ನಿಮ್ಮ ಸೋಪ್ನ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ವಿಡಿಯೋ ಮುಖಾಂತರ ಕೊಡಿ, ಇದರಿಂದ ನಮಗೂ ಹೆಲ್ಪ್ ಆಗುತ್ತೆ. ಹಾಗೆಯೇ ಈ ಸೋಪ್ನ ಬಗ್ಗೆ ಇನ್ನೊಬ್ರಿಗೆ ರೆಫರ್ ಮಾಡುವಾಗಲೂ ಕೂಡ ಈ ವಿಡಿಯೋದ ಲಿಂಕ್ ಕೊಟ್ಟರು ಸಾಕು, ಅವ್ರು ಕರೆಕ್ಟಾಗಿ ತಿಳ್ಕೊಳ್ತಾರೆ. ಬಹಳಷ್ಟು ಜನ ನನಗೆ ಈ ಒಂದು ಸಲಹೆಯನ್ನು ಕೊಟ್ಟಿರೋದ್ರಿಂದ ನಾನು ನಿಮಗೆ ಈ ಒಂದು ಮಾಹಿತಿ ಉಳ್ಳಂಥ ವಿಡಿಯೋನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿದೆ activated charcoal soap. ಈ ರೀತಿ ಸೋಪ್ಗಳು ಮಾರುಕಟ್ಟೆಯಲ್ಲಿ ಬಹಳಷ್ಟಿದೆ. ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ? ಖಂಡಿತವಾಗ್ಲೂ ಬಹಳಷ್ಟು ವ್ಯತ್ಯಾಸ ಇದೆ ಸ್ನೇಹಿತರೆ. ಈ ಸೋಪ್ ಬಂದು 100% ಕೆಮಿಕಲ್ ಫ್ರೀ ಆಗಿರುತ್ತೆ. ಹಾಗೆಯೇ ನ್ಯಾಚುರಲ್ ಚಾರ್ಕೋಲನ್ನು ನಾವು ಉಪಯೋಗ ಮಾಡಿರ್ತೀವಿ. ಇದು ಎಣ್ಣೆಯಿಂದ ಮಾಡಲ್ಪಟ್ಟಂಥ ಸೋಪ್. ಆಯುರ್ವೇದದ ಬಗ್ಗೆ ಸ್ವಲ್ಪ ಮಾಹಿತಿ ಗೊತ್ತಿದ್ದವರಿಗೆ ಈ ಸೋಪಿನ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾಹಿತಿ ನಿಮಗೆ ಅರಿವಿರುತ್ತೆ. ಯಾಕಂತಂದರೆ ಆಯುರ್ವೇದದಲ್ಲಿ ಈ ರೀತಿಯ ಸೋಪ್ನ ಉಲ್ಲೇಖ ಇದೆ. ಅಲ್ಲಿ ಕೂಡ ಬೇರೆ ಬೇರೆ ರೀತಿಯ ಎಣ್ಣೆಯನ್ನು ಉಪಯೋಗ ಮಾಡಿಕೊಂಡು ಸೋಪನ್ನು ತಯಾರು ಮಾಡುವಂತಹ ವಿಧಾನವನ್ನು ತುಂಬ ನೀಟಾಗಿ ವಿವರಿಸಿದ್ದಾರೆ.
ಅದನ್ನೇ ನಾನು ಕಲಿತು ಈ ಸೋಪನ್ನು ಮಾಡಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. 100% ಆಗಿ ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಇರೋದ್ರಿಲ್ಲ. ನ್ಯಾಚುರಲ್ ಆಗಿ ನಾವು ಮಾಡುವಂಥ ಸೋಪ್. ಒಂದು ಸೋಪ್ ರೆಡಿ ಆಗಲಿಕ್ಕೆ, ಅಥವಾ ನಾನು ಒಂದು ಸಲ ಒಂದು 100 ಸೋಪ್ ಮಾಡಿದೆ ಅಂತಂದರೆ ಅದು ರೆಡಿ ಆಗಲಿಕ್ಕೆ 45 ದಿನಗಳು ಬೇಕು. ಇದು 100 ಸೋಪ್ ಆದರೂ ಅಷ್ಟೇ, ಒಂದು ಸೋಪ್ ಮಾಡಿದ್ರೂ ಅಷ್ಟೇ, ನನಗೆ 45 ದಿನಗಳು ಬೇಕು ಅದು ರೆಡಿ ಆಗಲಿಕ್ಕೆ. ಆವಾಗ 100% ನ್ಯಾಚುರಲ್ ಆದಂತಹ, ನಿಮ್ಮ ಆರೋಗ್ಯಕ್ಕೆ ಪೂರಕವಾದಂತಹ, ನಿಮ್ಮ ಸೌಂದರ್ಯವನ್ನು ಹೆಚ್ಚಿಸುವಂತಹ ಸೋಪ್ ರೆಡಿಯಾಗತ್ತೆ. ಈ ಸೋಪನ್ನು ನಾವು ಯಾವುದೇ ರೀತಿಯಲ್ಲಿ ಮಿಷಿನಲ್ಲಿ ಮಾಡೋದಿಲ್ಲ. ನಾವು ನನ್ನ ಕೈಯಾರೆ ನಾನೇ ಖುದ್ದಾಗಿ ಮಾಡುವಂಥ ಸೋಪು, ಹಾಗೆ ಮನೆಯಲ್ಲಿ ಮಾಡುವಂಥದ್ದು. ಯಾವುದೇ ರೀತಿಯಲ್ಲೂ ಕೂಡ ಇದಕ್ಕೆ ಮಿಷಿನ್ನ ಅವಶ್ಯಕತೆ ಇರೋದಿಲ್ಲ. ಬಹಳ ಪ್ರೀತಿಯಿಂದ ತಯಾರು ಮಾಡುವಂಥ ಸೋಪು. ಮೊದಲು ಮೊದಲು ನಾವು ಯೂಸ್ ಮಾಡ್ತಿದ್ದೀವಿ, ಸುಮಾರು ಒಂದು 4-5 ವರ್ಷಗಳ ಹಿಂದಿನ ಮಾತಿದು. ಅವಾಗ ನಾವು ಯೂಸ್ ಮಾಡ್ತಾ ಇದ್ದೀವಿ. ಆ ನಂತರ ತುಂಬ ಜನಕ್ಕೆ ಇಷ್ಟ ಆದ್ದರಿಂದ ನಾವು ನಿಮ್ಮ ಮುಂದೆ ಈ ಸೋಪ್ಗಳನ್ನ ಇಟ್ಟಿದ್ದೀವಿ. ಇವತ್ತು ತನಕ ಬಹಳಷ್ಟು ಜನರು ಸೋಪನ್ನು ಉಪಯೋಗ ಮಾಡಿದ್ದಾರೆ, ತಮ್ಮ ಸೌಂದರ್ಯವನ್ನು ಹೆಚ್ಚಿಸ್ಕೊಂಡಿದ್ದಾರೆ, ಒಂದೊಳ್ಳೆಯ ಆರೋಗ್ಯವನ್ನು ಸಹ ಪಡ್ಕೊಂಡಿದ್ದಾರೆ. ಇದಿಷ್ಟು ಸೋಪಿನ ಬಗ್ಗೆ ಆಯಿತು. ಆದರೆ ಈ ಸೋಪ್ನ ಉಪಯೋಗ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಅಥವಾ ನಮ್ಮ ಚರ್ಮಕ್ಕೆ ಏನೆಲ್ಲ ಉಪಯೋಗಗಳಿವೆ, ಬನ್ನಿ ನೋಡೋಣ. ನಾನು ನಿಮಗೆ ಆವಾಗಲೇ ಹೇಳಿದೆ, ನಮ್ಮ ಚರ್ಮದಲ್ಲಿ ಸಣ್ಣ ಸಣ್ಣ ರಂಧ್ರಗಳಿವೆ, ಇದರಲ್ಲಿ ಕೆಲವೊಂದು ಜೀವಕೋಶಗಳಿವೆ ಅಂತೇಳಿ. ಈ ಜೀವಕೋಶಗಳಿಗೂ ಸಹ ಇಷ್ಟೇ ಸಮಯದ ಒಂದು ಲೈಫ್ ಅಂತ ಇರುತ್ತೆ. ಅದಾದ ನಂತರ ಆ ಜೀವಕೋಶಗಳು ಸತ್ತೋಗುತ್ತೆ. ಸತ್ತೋದಂಥ ಜೀವಕೋಶಗಳು ನಮ್ಮ ರಂಧ್ರದಿಂದ ಹೊರಗೆ ಬರಬೇಕು. ನಾವು ಈ ಕೆಮಿಕಲ್ ಉತ್ಪನ್ನಗಳನ್ನು ಉಪಯೋಗ ಮಾಡೋದ್ರಿಂದ ನಮ್ಮ ಚರ್ಮದ ಮೇಲೊಂದು ಲೇಯರ್ ಕ್ರಿಯೇಟ್ ಆಗುತ್ತೆ. ಆ ಲೇಯರ್ ನಮ್ಮ ಚರ್ಮದಲ್ಲಿರುವಂತಹ ರಂಧ್ರಗಳಿಂದ ಸತ್ತ ಜೀವಕೋಶಗಳನ್ನು ಹೊರಗೆ ಬರಲಿಕ್ಕೆ ಬಿಡೋದಿಲ್ಲ. ಇದರಿಂದ ಆ ಜೀವಕೋಶಗಳು ಅಲ್ಲೇ ಉಳ್ಕೊಳ್ಳುತ್ತೆ. ಉಳಿಯೋದ್ರಿಂದ ಮೊಡವೆ ಆಗುವಂಥದ್ದು, ಬಹಳಷ್ಟು ಎಣ್ಣೆ ಜಿಡ್ಡು ಬರುವಂಥದ್ದು, ಇಲ್ಲಾಂತಂದರೆ ಮುಖ ಡಲ್ ಆಗಿರುವಂಥದ್ದು, ಅಂದರೆ ಕಾಂತಿಯುತವಾಗಿರೋದಿಲ್ಲ. ಇದಕ್ಕೆಲ್ಲ ನಾವು ಉಪಯೋಗ ಮಾಡುವಂತಹ ಈ ಕೆಮಿಕಲ್ ಉತ್ಪನ್ನಗಳೇ ಕಾರಣವಾಗಿರುತ್ತೆ. ಈ ಆಕ್ಟಿವೇಟೆಡ್ charcoal ಸೋಪನ್ನು ಉಪಯೋಗ ಮಾಡೋದ್ರಿಂದ ಸತ್ತ ಜೀವಕೋಶಗಳನ್ನು ತೆಗೆದು ಹಾಕಲಿಕ್ಕೆ ಸಹಾಯ ಮಾಡುತ್ತೆ. ಈ ಸತ್ತಂಥ ಜೀವಕೋಶಗಳು ಅಲ್ಲೇ ಉಳಿದು ಒಣಗಿದಾಗ ನಮ್ಮ ಚರ್ಮ ಕಾಂತಿ ಕಳೆದುಕೊಳ್ಳುತ್ತೆ. ಈ ಸೋಪನ್ನು ಉಪಯೋಗ ಮಾಡೋದ್ರಿಂದ ಆ ಜೀವಕೋಶಗಳನ್ನು ತೆಗೆದುಹಾಕುತ್ತೆ, ಹಾಗೆಯೇ ಒಣಗಿದಂತಹ ಚರ್ಮವನ್ನು ಸಹ ನಿರ್ಮೂಲನೆ ಮಾಡುತ್ತೆ. ನಿಮ್ಮ ಮುಖ ತುಂಬ ಸುಂದರವಾಗಿ, ನಿಮ್ಮ ತ್ವಚೆ, ನಾನು ಮುಖ ಅಂತ ಹೇಳೋದಿಲ್ಲ, ತ್ವಚೆ, ಯಾಕಂತಂದರೆ ನಾವು ಉಪಯೋಗ ಮಾಡುವಂಥ ಸೋಪನ್ನು ನಾವು ಕೇವಲ ಮುಖಕ್ಕೆ ಹಾಕೋದಿಲ್ಲ, ಚರ್ಮಕ್ಕೂ ಹಾಕ್ತೀವಿ, ಮೈಗೆಲ್ಲ ಹಾಕ್ತೀವಿ. ಹಾಗಾಗಿ ತ್ವಚೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಸೋಪನ್ನು ಉಪಯೋಗ ಮಾಡೋದ್ರಿಂದ ನಮ್ಮ ಚರ್ಮ ತುಂಬ ಕಾಂತಿಯುತವಾಗಿ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ನಮ್ಮ ಮುಖ ಅಥವಾ ನಮ್ಮ ಚರ್ಮ ಹಾಳಾಗಲಿಕ್ಕೆ ಬಹಳ ಮುಖ್ಯವಾದಂತಹ ಕಾರಣ ಅಂತಂದರೆ ವಾತಾವರಣ, ಅದು ಕೂಡ ಕಲುಷಿತವಾದಂತಹ ವಾತಾವರಣ. ನಾವೊಂದು ಸಿಟಿಗೆ ಹೋಗ್ತೀವಿ ಅಥವಾ ನಾವೆಲ್ಲೋ ಹೀಗೆ ಹೋದಾಗ, ಈಗ ಎಲ್ಲ ಕಡೆ ಕೂಡ ಹಳ್ಳಿ ಅಂದರೂ ಕೂಡ, ಈಗ ಹಳ್ಳಿಯಲ್ಲಿ ಕೂಡ ಬಹಳಷ್ಟು ವೆಹಿಕಲ್ಗಳಾಗಿದೆ. ಈ ವೆಹಿಕಲ್ಗಳು ಹೊರಸೂಸುವಂತಹ ಒಂದು ಹೊಗೆ ಆಗಲಿ ಅಥವಾ ಬೇರೆ ಬೇರೆ ರೀತಿಯಿಂದ ವಾತಾವರಣ ಕಲುಷಿತವಾಗತ್ತೆ. ಈ ವಾತಾವರಣ ಕಲುಷಿತವಾಗಿ ಈ ಗಾಳಿಯಲ್ಲಿ ಸಣ್ಣ ಸಣ್ಣ ಕಣಗಳಿರುತ್ತೆ. ಈ ಎಲ್ಲ ಕಣಗಳು ನಮ್ಮ ಚರ್ಮದ ಮೇಲೆ ಕೂರುತ್ತೆ. ಕೂತಂತಹ ಈ ಮಲಿನಗಳಿಂದಾಗಿ ನಮ್ಮ ಚರ್ಮ ಅಥವಾ ನಮ್ಮ ಮುಖದಲ್ಲಿ ಮೊಡವೆ ಆಗುವಂಥದ್ದು ಸಾಕಷ್ಟು ಆಗುತ್ತೆ. ಕೆಲವರಿಗೆ ಈ ಬೆನ್ನಲ್ಲಿ ಸಹ ಮೊಡವೆ ಆಗುತ್ತೆ. ನಾನು ತುಂಬ ಜನ ನೋಡಿದ್ದೀನಿ ಬೆನ್ನಲ್ಲೆಲ್ಲ ಮೊಡವೆ ಆಗುವಂಥದ್ದು. ಇದಕ್ಕೆಲ್ಲ ಕಾರಣಗಳು ಬೇರೆ ಬೇರೆ ಇರುತ್ತೆ. ಆದರೆ ಮುಖ್ಯವಾಗಿ ಕಾರಣ ಅಂತಂದರೆ ಒಂದು ಕಲುಷಿತ ವಾತಾವರಣ, ನಾವು ಉಪಯೋಗ ಮಾಡುವಂತಹ ಕೆಮಿಕಲ್ ಉತ್ಪನ್ನಗಳು, ಇದು ಮೇಜರ್ ಪಾತ್ರವನ್ನು ವಹಿಸುತ್ತೆ. ಈ ಆಕ್ಟಿವೇಟೆಡ್ charcoal ಸೋಪನ್ನು ಉಪಯೋಗ ಮಾಡೋದ್ರಿಂದ, ಅದು ಕೂಡ ರಾಸಾಯನಿಕ ಮುಕ್ತವಾದಂಥದ್ದು ಉಪಯೋಗ ಮಾಡೋದ್ರಿಂದ ನಿಮ್ಮ ಮಲಿನವಾದಂತಹ ತ್ವಚೆಯನ್ನು ಶುದ್ಧ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಮೊಡವೆ, ಅಲರ್ಜಿ ಅಂತಹ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಇನ್ನು ಕೆಲವರಲ್ಲಿ ತುಂಬ ಎಣ್ಣೆ ಅಂಶ ಇರುವಂತಹ ಚರ್ಮ ಇರುತ್ತೆ. ಮುಖದಲ್ಲಿ ಯಾವತ್ತು ನೋಡಿದ್ರೂ ಎಣ್ಣೆ, ಏನು ಈಗ ಎಣ್ಣೆ ಸುರಿದಿರಬೇಕು ಹಾಗೆ ಇಳೀತಾ ಇರುತ್ತೆ, ಆ ರೀತಿಯ ಒಂದು ಫೀಲ್ ಆಗುತ್ತೆ. ತುಂಬ ಜಿಡ್ಡು ಜಿಡ್ಡಿರುತ್ತೆ. ನಿಮ್ಗೆ ಹೀಗೆ ಮುಟ್ಟಿದಾಗ ಬಹಳಷ್ಟು ಎಣ್ಣೆ ಅಂಶ ಸಿಗತ್ತೆ. ಈ ರೀತಿ ಯಥೇಚ್ಛವಾದಂತಹ ಎಣ್ಣೆಯುಕ್ತವಾದಂತಹ ಚರ್ಮವನ್ನು ಹೊಂದಿರುವವರು ಆಕ್ಟಿವೇಟೆಡ್ ಚಾರ್ಕೋಲ್ನ ಉಪಯೋಗ ಮಾಡಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನೀವು ಅಂದ್ಕೊಂಡಿರೋದಿಲ್ಲ ಇಷ್ಟೊಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳಿ. ಈ ಚಾರ್ಕೋಲ್ ಸೋಪ್ನ ಉಪಯೋಗ ಮಾಡೋದ್ರಿಂದ 100% ಆಗಿ ನಿಮ್ಮ ಚರ್ಮ ಎಣ್ಣೆ ಮುಕ್ತವಾಗಲಿಕ್ಕೆ ಸಹಾಯ ಮಾಡುತ್ತೆ. ಎಣ್ಣೆ ಅಂಶ ನಮ್ಮ ಚರ್ಮದಲ್ಲಿ ಜಾಸ್ತಿ ಆದಾಗ ನಾನು ಆವಾಗಲೇ ಹೇಳಿದಾಗೆ ಮೊಡವೆ ಸ್ಟಾರ್ಟ್ ಆಗುತ್ತೆ, ಆ ಸ್ಕಿನ್ ಬಹಳಷ್ಟು ಡಲ್ ಅಂತ ಅನಿಸುತ್ತೆ. ಇದಕ್ಕೆಲ್ಲದೂ ಪರಿಹಾರ ಈ charcoal soap. ಇನ್ನು ಕೆಲವರ ಮುಖದಲ್ಲಿ ಕೆಂಪಾಗಿ ಇರುತ್ತೆ, ಯಾವತ್ತು ನೋಡಿದ್ರು ಕೆಂಪು ಕೆಂಪಿರುತ್ತೆ. ಇದಕ್ಕೆ ನಾನಾ ರೀತಿ ಕಾರಣ ಇರ್ಬೋದು. ಒಂದು, ಈ ಬ್ಯಾಕ್ಟೀರಿಯಾದಿಂದ ಆಗುವಂತಹ ಚರ್ಮದ ಮೇಲೆ ಕಿರಿಕಿರಿ, ತುರಿಸುವಂಥದ್ದು ಅಥವಾ ಕೆಂಪು ಬಣ್ಣಕ್ಕೆ ತಿರುಗುವಂಥದ್ದು. ಈ ಬ್ಯಾಕ್ಟೀರಿಯಾ ವಿರೋಧಿ ಗುಣವನ್ನು ಈ charcoal soap ಹೊಂದಿದೆ. ಈ ಚಾರ್ಕೋಲ್ ಸೋಪ್ನ ಉಪಯೋಗ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿನ ಅಥವಾ ಚರ್ಮದ ಮೇಲಿರುವಂತಹ ಬ್ಯಾಕ್ಟೀರಿಯಾವನ್ನು ನಾಶಗೊಳಿಸ್ಬೋದು. ನಿಮ್ಮ ಚರ್ಮಕ್ಕಾಗುವಂತಹ ಕಿರಿಕಿರಿಯನ್ನು ಸಹ ನೀವು ತಪ್ಪಿಸ್ಕೊಳ್ಬಹುದು. ನಾವು ಯಾವ ರೀತಿ ಉಸಿರಾಡ್ತೀವೋ ಇದೇ ರೀತಿ ನಮ್ಮ ಚರ್ಮ ಕೂಡ ಉಸಿರಾಡುತ್ತೆ. ಈ ಚರ್ಮಕ್ಕೆ ಸರಿಯಾದ ರೀತಿಯಲ್ಲಿ ಆಮ್ಲಜನಕ ಸಿಗಬೇಕು ಅಂತಂದರೆ ನಮ್ಮ ಚರ್ಮವನ್ನು ನಾವು ಆದಷ್ಟು ಶುಚಿಯಾಗಿಟ್ಕೋಬೇಕಾಗತ್ತೆ. ನಾನು ನಿಮ್ಗೆ ಯಾವಾಗಲೇ ಹೇಳಿದಾಗೆ ಸತ್ತಂಥ ಜೀವಕೋಶವನ್ನು ತೆಗೆದು ಹಾಕಿದಾಗ ಮಾತ್ರ ಆ ನಮ್ಮ ಏನು ರಂಧ್ರಗಳಿದೆಯೋ ಅದು ಫ್ರೀ ಆಗುತ್ತೆ. ಆವಾಗ ಸರಾಗವಾಗಿ ನಮ್ಮ ಚರ್ಮ ಉಸಿರಾಡಲಿಕ್ಕೆ ಸಹಾಯ ಮಾಡುತ್ತೆ. ನಮ್ಮ ಚರ್ಮ ಸರಾಗವಾಗಿ ಉಸಿರಾಟ ಮಾಡೋದ್ರಿಂದ ಸತ್ತಂಥ ಜೀವಕೋಶದ ಜಾಗದಲ್ಲಿ ಹೊಸ ಜೀವಕೋಶ ಹುಟ್ಟುಕೊಳ್ಳಿಕ್ಕೂ ಸಹ ತುಂಬಾ ಸಹಾಯ ಮಾಡುತ್ತೆ. ನಾನು ಇಲ್ಲಿ ತನಕ ಈ ಆಕ್ಟಿವೇಟೆಡ್ charcoal ಸೋಪ್ನ ಬಗ್ಗೆ ಬಹಳಷ್ಟು ಮಾಹಿತಿ ಕೊಟ್ಟೆ. ಈ ಸೋಪ್ನ ಎಲ್ಲರೂ ಉಪಯೋಗ ಮಾಡಬಹುದಾ? ಖಂಡಿತ ಇಲ್ಲ.
ಈ ಸೋಪ್ ಕೂಡ ಕೆಲವೊಬ್ಬರಿಗೆ ಆಗೋದಿಲ್ಲ. ಯಾರಿಗೆ? ಡ್ರೈ ಸ್ಕಿನ್ ಇರೋರಿಗೆ. ಆಲ್ರೆಡಿ ನಿಮ್ಮ ಸ್ಕಿನ್ನು ತುಂಬ ಡ್ರೈ ಇರುತ್ತೆ, ತುಂಬ ಅಂದರೆ ತುಂಬ ಡ್ರೈ ಇರುತ್ತೆ ಅಂಥವರು ದಯವಿಟ್ಟು charcoal ಸೋಪ್ನ ಉಪಯೋಗ ಮಾಡಲಿಕ್ಕೆ ಹೋಗ್ಬೇಡಿ. ಯಾಕಂತಂದರೆ ಇದು ತುಂಬ ಡೀಪಾಗಿ ಕ್ಲೀನ್ ಮಾಡುತ್ತೆ. ಈ ಡೀಪಾಗಿ ಕ್ಲೀನ್ ಮಾಡೋದ್ರಿಂದ ನಿಮ್ಮ ಚರ್ಮದಲ್ಲಿರುವಂಥದ್ದೇ ಅಲ್ಪ ಸ್ವಲ್ಪ ಎಣ್ಣೆ ಅಂಶ, ಆ ಅಲ್ಪ ಸ್ವಲ್ಪ ಎಣ್ಣೆ ಅಂಶವನ್ನು ಕೂಡ ಈ charcoal soap ತೆಗೆದು ಹಾಕತ್ತೆ. ಆಗ ನಿಮ್ಮ ಚರ್ಮ ಇನ್ನಷ್ಟು ಡ್ರೈ ಆಗುತ್ತೆ. ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ನಮ್ಮ ಚರ್ಮ ಡ್ರೈ ಆದಾಗ ತುಂಬ ಬಿಗಿಯಾದಂತಹ ಅನುಭವ ಆಗುತ್ತೆ, ತುಂಬ ತುರಿಕೆಯಾದಂತಹ ಅನುಭವ, ಏನೋ ಒಂದು ಕಿರಿಕಿರಿ ಅಂತ ನಮ್ಗೆ ಅನಿಸುತ್ತೆ. ಹಾಗಾಗಿ ಯಾರಿಗೆ ಡ್ರೈ ಸ್ಕಿನ್ ಇದೆಯೋ ಅಂಥವರು ದಯವಿಟ್ಟು activated charcoal soap ಅಥವಾ ಚಾರ್ಕೋಲ್ ಸೋಪನ್ನು ಉಪಯೋಗ ಮಾಡಲಿಕ್ಕೆ ಹೋಗಬೇಡಿ. ನೀವು charcoal soap ಅಂತಲ್ಲ, ಚಾರ್ಕೋಲ್ನ ಯಾವುದೇ ಉತ್ಪನ್ನವನ್ನು ಉಪಯೋಗ ಮಾಡಲಿಕ್ಕೆ ಹೋಗಬೇಡಿ. ಆದರೆ ಮಾರುಕಟ್ಟೆಯಲ್ಲಿ ಸಿಗುವಂಥ ಹಲವಾರು ಉತ್ಪನ್ನಗಳು ರಾಸಾಯನಿಕದಿಂದ ಕೂಡಿರುತ್ತೆ. ನೀವು ಆದಷ್ಟು ರಾಸಾಯನಿಕ ಮುಕ್ತವಾದ ಸೋಪನ್ನೇ ಉಪಯೋಗ ಮಾಡಿ ಅಥವಾ ರಾಸಾಯನಿಕ ಮುಕ್ತವಾದಂತಹ ಉತ್ಪನ್ನಗಳನ್ನೇ ಉಪಯೋಗ ಮಾಡಿ. ಸ್ನೇಹಿತರೆ, ನಮ್ಮಲ್ಲಿ ಬಹಳಷ್ಟು ಜನ ಕೇಳೋದೇನಂತಂದರೆ, ನಾವು ಆಲ್ರೆಡಿ 8 ರೀತಿಯ ಸೋಪ್ಗಳನ್ನ ಮಾಡ್ತೀವಿ. ಒಂದೊಂದು ಸೋಪ್ ಒಂದೊಂದು ರೀತಿಯ ಕ್ಯಾಟಗರಿ ಜನರಿಗೆ ಇಷ್ಟ ಆಗುತ್ತೆ. ಕೆಲವರಿಗೆ ಸ್ಮೆಲ್ ಇಷ್ಟ ಆಗ್ಬೋದು, ಕೆಲವರಿಗೆ ಅದರಲ್ಲಿ ಹಾಕುವಂತಹ ಏನು ಗಿಡಮೂಲಿಕೆ ಅದು ಇಷ್ಟ ಆಗುತ್ತೆ. ತುಂಬ ಜನ ಮಾಡುವಂಥ ತಪ್ಪು ಏನು ಅಂತಂದರೆ, ಫಾರ್ ಎಕ್ಸಾಂಪಲ್ ಆಗಿ ಹೇಳ್ತೀನಿ, ನಾನು ಹೆಚ್ಚಾಗಿ ನನಗೆ ಬಂದಿರುವಂಥದ್ದು ರಕ್ತಚಂದನ ಸೋಪ್. ಈ ರಕ್ತಚಂದನ ಸೋಪು ಉಪಯೋಗ ಮಾಡೋದ್ರಿಂದ ಈ ಪಿಗ್ಮೆಂಟೇಷನ್ ಅಂತ ಹೇಳ್ತೀವಲ್ಲ, ಅದು ಕಡಿಮೆ ಆಗುತ್ತೆ. ತುಂಬ ಜನ ಉಪಯೋಗ ಮಾಡ್ತಿದ್ದಾರೆ, ಕಡಿಮೆ ಆಗಿದೆ. ಇನ್ನು ಕೆಲವರು ಏನು ಮಾಡ್ತಿದ್ದಾರೆ ಅಂತಂದರೆ, ಕೇವಲ ಮುಖ ತೊಳೆಯಲಿಕ್ಕೆ ಮಾತ್ರ ನಮ್ಮ ರಕ್ತಚಂದನ ಸೋಪನ್ನು ಉಪಯೋಗ ಮಾಡ್ತಿದ್ದಾರೆ. ಆ ನಂತರ ಸ್ನಾನ ಮಾಡುವಾಗ ಮಾಮೂಲಿ ಏನು ಕೆಮಿಕಲ್ ಸೋಪ್ ಇದೆ ಅದನ್ನು ಯೂಸ್ ಮಾಡ್ತಾರೆ. ಬಟ್ ಅವ್ರಿಗೆ ರಿಸಲ್ಟ್ ಏನಾಗುತ್ತೆ, ತುಂಬ ಲೇಟ್ ಆಗುತ್ತೆ. ಸಾಮಾನ್ಯವಾಗಿ ಈ ರಕ್ತಚಂದನ ಸೋಪನ್ನು ಉಪಯೋಗ ಮಾಡೋದ್ರಿಂದ 3ರಿಂದ 6 ತಿಂಗಳಲ್ಲಿ ನಿಮ್ಮ ಪಿಗ್ಮೆಂಟೇಷನ್ ಹೋಗುತ್ತೆ. ಆದರೆ ನೀವು ಸ್ನಾನಕ್ಕೆ ಬೇರೆ ಸೋಪನ್ನು ಉಪಯೋಗ ಮಾಡೋದ್ರಿಂದ 3 ತಿಂಗಳಲ್ಲಿ ಆಗುವಂಥದ್ದು 6 ತಿಂಗಳಾಗುತ್ತೆ, 6 ತಿಂಗಳಾಗುವಂಥದ್ದು ವರ್ಷ ಆಗುತ್ತೆ, ಅಥವಾ ನಿಮ್ಮ ಪಿಗ್ಮೆಂಟೇಷನ್ ಒಂದು ಲೆವೆಲಿಗೆ ಬಂದು ಅಲ್ಲೇ ಸ್ಟೇಬಲ್ ಆಗುತ್ತೆ, ಮತ್ತು ನಿಮಗೆ ಜಾಸ್ತಿ ಆಗೋದಿಲ್ಲ, ಕಮ್ಮಿ ಆಗೋದಿಲ್ಲ. ಆ್ಯಕ್ಚುಲಿ ರಕ್ತಚಂದನ ಸೋಪನ್ನು, ಅದು ಕೂಡ ನಾನು ಎಲ್ಲ ರಕ್ತಚಂದನ ಸೋಪಿನ ಬಗ್ಗೆ ಮಾತಾಡ್ತಾ ಇಲ್ಲ, ನಾವು ಮಾಡುವಂತಹ ರಕ್ತಚಂದನ ಸೋಪ್ನು 100% ಆಗಿ ನಿಮಗೆ ಪಿಗ್ಮೆಂಟೇಷನ್ ಕಡಿಮೆ ಆಗುತ್ತೆ. ಆದರೆ ಸರಿಯಾದ ರೀತಿಯಲ್ಲಿ ನೀವು ಉಪಯೋಗ ಮಾಡಬೇಕು. ತುಂಬ ಜನ ಏನು ಮಾಡ್ತಿದ್ದಾರೆ, ರಕ್ತಚಂದನ ಸೋಪ್ ಅಂತ ಹೇಳಿದ್ರು ಕೂಡಲೇ ಮಾರ್ಕೆಟಿಗೆ ಹೋಗಿ ಯಾವುದು ತರ್ತಾರೆ, ಯೂಸ್ ಮಾಡ್ತಾರೆ. ಬಟ್ ಅವ್ರು ಮಾಡುವಂತಹ ರೀತಿಯ ಹೇಗಿರುತ್ತೆ, ಅವ್ರಿಗೆ ಏನೆಲ್ಲ ಹಾಕ್ತಾರೆ ಅನ್ನೋದು ನಿಜವಾಗ್ಲೂ ಗೊತ್ತಿರೋದಿಲ್ಲ. ಆದರೆ ನಮ್ಮ ಸೋಪಿನ ಬಗ್ಗೆ ನಾವು 100% ಆಗಿ ಹೇಳ್ಬೋದು. ನಾವು 100% ನ್ಯಾಚುರಲ್ ಆದಂತಹ ಯಾವುದೇ ರೀತಿ ರಾಸಾಯನಿಕಗಳನ್ನು ಹಾಕದೇ ಇರುವಂತಹ ಎಣ್ಣೆಗಳನ್ನು ಯೂಸ್ ಮಾಡ್ತೀವಿ. ಹಾಗೆ ಪ್ಯೂರ್ ಆಗಿರುವಂತಹ ರಕ್ತಚಂದನ ಪೌಡರ್ನೇ ಯೂಸ್ ಮಾಡ್ತೀವಿ. ಹಾಗಾಗಿ ನಿಮ್ಮ ಪಿಗ್ಮೆಂಟೇಷನ್ ಅನ್ನೋದು ತುಂಬ ಬೇಗನೆ ಕಡಿಮೆ ಆಗುತ್ತೆ. ಅದೇ ರೀತಿ ಈ ಚಾರ್ಕೋಲ್ ಸೋಪಲ್ಲೂ ಕೂಡ ಹಾಗೆ ನಾವು ಪ್ಯೂರ್ ಆಗಿರುವಂತಹ ಚಾರ್ಕೋಲ್ನ ಯೂಸ್ ಮಾಡ್ತೀವಿ, ಪ್ಯೂರ್ ಆಗಿರುವಂಥ ಎಣ್ಣೆಯನ್ನು ಯೂಸ್ ಮಾಡ್ತೀವಿ, ಎಸೆನ್ಷಿಯಲ್ ಆಯಿಲ್ನ ಯೂಸ್ ಮಾಡ್ತೀವಿ. ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಇರೋದಿಲ್ಲ, 100% natural soap ಇದು. ನೀವು ಇದನ್ನು ಉಪಯೋಗ ಮಾಡೋದ್ರಿಂದ ನಿಮ್ಮ ಹಲವಾರು ರೀತಿಯ ಸ್ಕಿನ್ ಪ್ರಾಬ್ಲಮ್ಗಳು ಕಡಿಮೆ ಆಗುತ್ತೆ. ನಿಮಗೆ ನಮ್ಮ ಉತ್ಪನ್ನಗಳ ಮಾಹಿತಿ ಬೇಕು, ಹಾಗೆಯೇ ನಮ್ಮ ಸೋಪನ್ನು ನೀವು ಪರ್ಚೇಸ್ ಮಾಡಬೇಕು ಅಂತಂದರೆ ನಾನಿಲ್ಲಿ ವಾಟ್ಸಪ್ ನಂಬರ್ನ ಕೊಟ್ಟಿರ್ತೀನಿ. ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ನಾನು ನಿಮಗೆ ಅಲ್ಲಿ ಸಂಪೂರ್ಣವಾದ ಮಾಹಿತಿನ ಕೊಡ್ತೀನಿ.
ಹಾಗೆಯೇ ನಿಮ್ಮ ಮನೆ ಬಾಗಿಲಿಗೆ ಕಳಿಸಿಕೊಡುವಂತಹ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ. ತುಂಬ ಜನ ಕೇಳ್ತಾರೆ cash on delivery. Cash on delivery ಇದೆ, ಆದರೆ ನೀವು ಡೆಲಿವರಿ ಚಾರ್ಜನ್ನು ನೀವು ಅಡ್ವಾನ್ಸ್ ಆಗಿ ಪೇಮೆಂಟ್ ಮಾಡಲೇಬೇಕಾಗತ್ತೆ. ಕೆಲವೊಂದು ಫೇಕ್ ಆರ್ಡರ್ಗಳು ಬರುತ್ತೆ, ಅನವಶ್ಯಕವಾಗಿ ಅಂಥವ್ರಿಗೆ ನಾವು ಸಮಯ ಕೊಡೋದು ಬೇಡ ಅಂತ ಹೇಳಿ ನೀವು ಕ್ಯಾಶ್ ಆನ್ ಡೆಲಿವರಿಗೆ ಡೆಲಿವರಿ ಚಾರ್ಜನ್ನು ಪೇ ಮಾಡಿ ಕಳಿಸ್ಕೊಡ್ತೀವಿ. ಉಳಿದಿರುವಂಥ ಅಮೌಂಟನ್ನು ನೀವು ಅಲ್ಲಿ ಡೆಲಿವರಿ ಆಗುವಾಗ ಕೊಟ್ಟರಾಯಿತು. ನಾವು ಹೆಚ್ಚಾಗಿ ಇಂಡಿಯಾ ಪೋಸ್ಟ್ ಮುಖಾಂತರನೇ ಕಳಿಸ್ತಿರುವಂಥದ್ದು, ತುಂಬ ಚೆನ್ನಾಗಿದೆ. ಓಕೆ, ಇದಿಷ್ಟು ಇವತ್ತಿನ ಈ ಒಂದು activated charcoal soapನ ಸಣ್ಣ ಮಾಹಿತಿ ಆಗಿತ್ತು. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ತುಂಬ ಜನ ಹುಡುಕ್ತಾ ಇರ್ತಾರೆ, ನನ್ನ ಸೌಂದರ್ಯ ಚೆನ್ನಾಗಾಗಬೇಕು, ಮುಖ ಚೆನ್ನಾಗಿ ಕಾಣಬೇಕು ಅಂತೇಳಿ ಏನೇನೋ ಉತ್ಪನ್ನಗಳನ್ನು ಉಪಯೋಗ ಮಾಡ್ತಾ ಇರ್ತೀರಿ. ದಯವಿಟ್ಟು ಒಂದು 3 ತಿಂಗಳು ನಮ್ಮ ಉತ್ಪನ್ನವನ್ನು ನೀವು ಉಪಯೋಗ ಮಾಡಿ, ನಮ್ಮ ಸೋಪನ್ನು ಉಪಯೋಗ ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಗತ್ತೆ. ಆದರೆ ಸರಿಯಾದ ರೀತಿಯಲ್ಲಿ ನೀವು ಉಪಯೋಗ ಮಾಡಬೇಕಾಗತ್ತೆ. ಎನಿವೆ ಸ್ನೇಹಿತರೆ, ನಾನು ನಿಮಗೆ ಮುಂದಿನ ಒಂದು ವಿಡಿಯೋ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ ಅಥವಾ ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.